ಹಾಯ್.
ಎಲ್ಲಿಗೆ ಹೊರಟಿದೆ?
ನಿಮ್ ಜೊತೆಗೆ ಈ ಎರಡು ಅಕ್ಕ ಮುಗ್ಸುರು.
ಹಾ, ಹೌದಾ?
Hi hello, welcome back to Chaya Chandan YouTube channel. ನಾನು ಚೇತು ಬೆಳಗ್ಗೆ ಬೇಗ ಎದ್ದು ಒಂದು ಡ್ರೆಸ್ಸಿಂಗ್ ಮುಗಿಸಿ ಕುಂದಾಪುರಕ್ಕೆ ಹೊತ್ತಿದ್ದೆ ಅಂತಕ್ಕಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಉನ್ನತಿ ಹೇಳಿದ್ದಾಳೆ.
ಇಲ್ಲಿ ಬಾ, ಇಲ್ಲಿ ಬಿಸ್ಲಿ ಬಾ, ಇಲ್ಲಿ ಬಿಸ್ಲಿ ಬಾ. ನಮ್ಮ ಕೂದಲು ಕಲರ್ ಹಾಕಿದೆ ಕೇಳ್ತಾಳೆ. ಇಲ್ಲಿ ಕಾಣಿ, ನಮ್ಮ ಮನೆ ಮಕ್ಕಳ ಕೂದಲು ಕಲರೇ ಹಿಂಗೆ. ಡಿಂಪಿ ಇತ್ತಾ? ಹಾಂ, ಡಿಂಪಿ ಇದ್ದಾರ ಅಷ್ಟಿಲ್ಲ, ಡಿಂಪಿ ಫುಲ್ ಕೆಂಚಿತ್ತು. ಡಿಂಪಿ ಹೆದರಿಕೆ ತಿತ್ತ? ಹಾಂ, ಹೆದರ್ಕಂಕೆ ಅಂತಿಲ್ಲ. ಇವಳನ್ನ ಕರ್ಕೋತಿತ್ತು ನಮ್ಮ ಬಾಂಬೆ ಬೇಬಿ ಉಣ್ಣು ಉಣ್ಣು. ಕುಂದಾಪುರಕ್ಕೆ ಹೋಯ್ದೆ ಸತಿ ಬಾಂಬೆಯಿಂದ ಬಂದ್ರ ಮೇಲೆ ಹೋಯ್ದ್ಯಾ? ಮೊನ್ನೆ ನಾ ಕರೆದ್ರೆ ಬರಲ್ಲ ಆಡುದ್ರೊಳಗೆ. ಈಗ ಖುಷಿ ಆತಿತ್ತಾ ಅಕ್ಕನೊಟ್ಟಿ ಬಪ್ಪಕ್ಕೆ? ನಾನು ಯಾರು ಬೇಬಿ?
ಛಾಯಕ್ಕ.
ಅಲ್ಲ, ನೀನಂತ ಕರೀತಿಯಲ್ಲ ನಂಗೆ.
ನಂಬರ್ 1 ಮೇಕಪ್ ಇನಾರ್.
ಚೇತಕ್ಕ.
ಚೇತಕ್ಕ ನಂಬರ್ 1 ಹೀರೋಯಿನ್.
ಓ.
हाय गाइस, आज हम रिक्शा में जा रहे हैं कुंदापुरा। तो अपने तो दीदियों को ना नाक में जो बड़े लोग डालते हैं ना, वो डालना है। तो बाय गाइस।
subscribe ಮಾಡಿ ಅಂದಳು, ಹಿಂಗೆ ಹಿಂದೆಗೆ ಸಬ್ಸ್ಕ್ರೈಬ್ ಮಾಡಿ ಅಂದಳು.
सब्सक्राइब करना, लाइक और सब्सक्राइब करना। Thank you guys. ನಂಗೆ ಹಿಂದಿ ಮಾತ್ರ ಅಲ್ಲ, ಕನ್ನಡನೂ ಬರ್ತದೆ.
ನಾವೀಗಷ್ಟೇ ಕುಂದಾಪುರಕ್ಕೆ ಬಂತು ಜ್ಯುವೆಲರ್ಸಿಗೆ. ಸ್ವಲ್ಪ ಜನ ಇದ್ದೀರಿ, ವೆಯ್ಟ್ ಮಾಡ್ತಿತ್ತು. ಇವ್ರಿಬ್ರೇನೋ ಹೆದ್ರಿಕೆ ಹೆದ್ರಿಕ ಕೂಕಣಂಗಿತ್ತು. ಶ್ರೀಶಕ್ ಬಂತ ಇವರಿಬ್ರಿಗೂ ಮೂಗ್ನತ್ ಕಂಡು ಈಗ ಚುಚ್ಚಿತ್ತು ಅಷ್ಟೆ.
ಈಗ ಚುಚ್ಲಿಕ್ಕಲ್ಲ
ಹಾ,
ಸಡ್ಡ.
ಇಷ್ಟಿರ್ಲಿಯಾ?
ಅದು ಇನ್ನೂ ಸಣ್ಣ ಇರ್ಬೋದ ಅಂತ ಅಲ್ಲ, ಅದು ಇನ್ನೂ ಸಣ್ಣ.
ಹಾ, ಇದ ಕರೆಕ್ಟ್ ಇತ್ತು.
ತುಂಬಾ ಸಣ್ಣದಿದ್ರೆ ಮೂಗಿಂದ ಈಚೆ ಹೊರಟು ಬಂದ್ಬಿಡುತ್ತೆ,
ಅಂದ್ರೆ ಇದ್ಕೊಂಬ ಇದಾರ ಅಡಿಲಕ್ಕ,
ಹೌದಾ? ಹೌದು, ಹೌದಾ?
ಈಚಿಂದ ಹೊರಗೆ ಬರುತ್ತೆ
ಇದಾರ ಆಯ್ಕೆ
ಹೌದಾ? ಯಾವ್ದುನಾ? ಯಾವ್ದು ಅಡ್ಡಿಲ್ಲ ಇವರಿಬ್ರಿಗೂ?
ನಂಗಿದು ಅಡಿಲ್ಲ.
ನಿಂಗ
ಇವ್ರಿಬ್ರಿಗೆ ಚಾಯ್ಸ್ ಮಾಡು ಕಷ್ಟ.
ಕಂಬ ಚಂದ ಐತಲ್ಲ, ಸಣ್ಣದಾಗಿ ಇಲ್ವಾ?
ಇಬ್ಬರಿಗೆ.
ಈಚೆ ಸೈಡೆಲ್ಲ ಇಟ್ಕಂಬ ಚಂದ ಚಂದ.
ಈ ಸೈಜಲ್ಲಿ ಇಲ್ಲ
ಅಷ್ಟು ದೊಡ್ಡದು ಬೇಡ, ಅಷ್ಟು ದೊಡ್ಡದು ಬೇಡ.
ನೋಡಿದ ಇದೆ ಸಾಕ?
ಇದಾರು ಅಡ್ಡಿಲ್ಲ.
ಇಲ್ಲ, ಇಷ್ಟು ಸಣ್ಣದಾದ್ರೆ ಮೂಗಿಂದ ಈಚೆ ಪಾಸ್ ಆಗ್ಬಿಡುತ್ತೆ.
ಹಾಂ, ಇದು ಅಡ್ಡಿಲ್ಲ. ಇದೇ ಸೈಜಲ್ಲಿ ಇನ್ನೊಂದಿತ್ತ ಕಾಣಿ.
ಇದೆ ಅದು ದೊಡ್ಡದಾ?
ಇದು ಚೂರು ದೊಡ್ಡದಂಗೆ ಮೂವತ್ತಕ್ಕ.
ಇದು ಕಾಣು.
ಅಂದರೆ
ಜೀರೋ.
ತಮ್ಗಿಟ್ ಕಾಣೋದು.
ಅದರ ಸೇಮ್.
ಸ್ವಲ್ಪ ದೊಡ್ಡದಿತ್ತಾಗಿತ್ತು.
ಎಲ್ಲ ಗೊತ್ತಾಯ್ತು ಇವಳಿಗೆ.
ಮೂಗನ್ ಚುಚ್ಚುವ.
ಇವಳು ದೊಡ್ಡದು, ಇವಳು
ಬೇಡ
ಇದು ದೊಡ್ಡದಾಕುವ.
ದೊಡ್ಡದು ದೊಡ್ಡದು ಅವಳಿದು.
ಬೇಡ ಬೇಡ.
ಅವಳಿಗೆ ಹೀಗಿಂದ ಹಾಕುವ.
ಹಾ, ಹಿಂಗಿಂದ ಹಾಕೋ. ನಾ ಪಟ್ಟ ಇಟ್ಕಂತೀನಿ, ನೀವು ಪಟ್ಟ ಚುಚ್ಚಿ ಬಿಡಿ.
ಇಲ್ಲ ಇಲ್ಲ.
ಈಗಲೇ ಈಗಲೇ.
ಪಟ್ಟ ಎರಡು ಮುಗಿ ಚುಚ್ಚುವ ಪಟ್ಟ ಎರಡು ಮುಗಿಗೆ. ಮತ್ತೆ ಬೊಂಬೆ ಹೊರ ಮೇಲೆ ಆತಿಲ್ಲ.
ಹಾ,
ಇದೆರಡು ಸೇಮ್ ಇತ್ತು, ಇರ್ಲಿಯಾ?
ಚುಚ್ಚುತ್ತೆ ಮೂಗಿಗೆ.
ಹಾ, ಕಾಣ ಸಮು ಅಡಿಲ್ಯಾ?
ಚುಚ್ಚುತ್ತೆ.
ಅದು ಬೇಕಾ ಈ ಸೈಜ್ ಅಡ್ಡಿಲ್ಲ.
ದೊಡ್ಡದು ಬೇಕಾ? ಇದೆ ಸಾಕಾ?
ಕೈ
ಕೇಳ್ಪುಟ.
ಕೈ ಎಂತ
ಮೊದ್ಲು ನೀನ್ ಬಪ್ಪತ್ತಿಗೆ ಅದೇ ಸಣ್ಣದ್
ಅದು ಜೇನುಹುಳ
ಇದು ದೊಡ್ಡದ
ಸಣ್ಣದ್ ಸಣ್ಣದ್ ಬೇಕು
ಕಚ್ಚಿತ್ ಮಗ,
ಸಣ್ಣದೇ ಸಣ್ಣದೇ
ಸಣ್ಣದ್ ಬೇಕಂತ.
ಎಷ್ಟು ದಪ್ಪ ಆಗೋಯ್ತು ನೋಡಿ.
ಒಂದೊಂದು ಚೆನ್ನಾಗಿ ಇಟ್ಕಂತೆ. ಇಲ್ಲ ನಿಂಗೂ ಎರಡು ಮುಗಿ ಚುಚ್ಚಿ ಬಿಡ್ತಾರೆ.
ಬೇಡ.
ಇಲ್ಲಾಂದ್ರೆ ಇಲ್ಲಿ ಕಿಮ್ಮಿ ಚುಚ್ಚುವ, ಇಲ್ಲೊಂದಿಲ್ಲ ಟಕ್ ಮಾಡ್ತಾರೆ ಅಷ್ಟೇ.
ಅದೇ ನೋವಾಗ್ತದೆ.
ಎಂತ ಮಾಡುದಿಲ್ಲ, ಹಿಂಗೆ ಹಿಂಗೆ ಚುಚ್ಚಿ ಬಿಡ್ತದೆ.
ಬಿಡು, ಮೂವತ್ತು ಬಿಡು. ಮಾಡ್ತಂದ್ರೆ ಮಾಡಿದ್ರೆ ಇಲ್ಲ ಅಲ್ಲ.
ಅವಳಿಗಂತೂ ಹೋಲ್ ಮಾರನೇ ದಿವಸ
ಈಗಲೇ ಕೊಂಡಾಗಲ್ಲ ನೀರು ಬರ್ತಿತ್ತಲ್ಲ.
ಅಲ್ಲಿ ಗಾಡಿ ಮಾರ್ಕಿತ್ತು.
ಹಾ, ಇವಳದ್ದು ನೋಡು. ಮುಖ ಮೇಲೆ ಮನೆ.
ಮೇಲ್ ಮಾಡಿ ಹೆದ್ರ ಕಂಡ್ ಮಾಡ ಎಂತ ಆತಿಲ್ಲ.
ಹ್ಞೂ, ಆತಿಲ್ಲ ಡಿಂಪಿ.
ನೋವು ಆತಿಲ್ಲ ಮಗ.
ಯಾರು ಮೊದಲು ಸುರ್ದಿರ?
ಇಲ್ಲ, ಅದು ಪಿಂಪಲ್ ಅದ ಅನ್ಸುತ್ತೆ.
ಅಲ್ಲಿ ಆಯ್ತಲ್ಲ.
ಅಲ್ಲಿ ಹಾಕಿದ್ರೆ ಸ್ವಲ್ಪ ಕೆಳಗೆ ಹಾಕ್ತಾರೆ, ಸ್ವಲ್ಪ ಮೇಲೆ ಆಯ್ತಾ ಅಂತ.
ಬೇಡ. ಹಾ, ಪಿಂಪಲ್ಸ್ ಅಂದ್ರೆ ಮತ್ತೆ ಇದಾಗ್ತದೆ.
ಪಿಂಪಲ್ ಇದ್ದಲ್ಲಿ ಮತ್ತೆ ಗೂಂಜಾದ ಕಷ್ಟ.
ಬೇಡ, ಚೂರು ಮೇಲೆ ಮತ್ತೆ ಚೂರು ಮೇಲೆ ಮಾಡಿದಕ.
ಪಿಂಪಲ್ ತಪ್ಪಿಸಿ ಹಾಕೋದು ಒಳ್ಳೇದಂತ.
ಇದೊಂದು ಕಾಣಿ ಅಲ್ಲಿ ಮತ್ತೆ ಅಡಿಲ್ಲಲ್ಲ ಕಾಣಿ.
ಸಮ್ಮದ ಚೂರು ಕೆಳಗಿರ್ಲಿ ಅನ್ಸುತ್ತಲ್ಲ.
ಸೊ ನೋಡಿ, ಪಿಂಪಲ್ಸ್ ಕಲೆ ಮಾತ್ರ ಇತ್ತಲ್ಲ ಅದು.
ಕೆಳಗ್ ಬೇಡ, ಕರೆಕ್ಟ್ ಇತ್ತಲ್ಲ.
ಯಾವಾಗ ಈಗ ಓಲ್ಡ್ ಅಂತ
ಇದೇ ಸಮಾಧಾನ.
ಹಾ,
ಈಗ ಸದ್ಯ
ಕರೆಕ್ಟ್ ಇತ್ತು ಚೇತು, ಕೆಳಗ್ ಬೇಡ.
ಅದಕ್ಕೂ
1, 2, 3.
ಎಂತದು ಆತಿಲ್ಲ, ಇಂಜೆಕ್ಷನ್ ಗಣಂಗ ಪಟ್ಟ ಟಕ್.
ಎಂತದ ವಿಡಿಯೋ ಮಾಡ್ತೀನ ಯೂಟ್ಯೂಬಿಗೆ ಹಾಕುತ್ತೆ.
ಹೌದು ಬೇಬಿ,
ಹಲೋ.
ಹೌದು ಕಾಣ್.
ಹೊರಗೆ ಮಗ
ಹೌದು.
ಇಲ್ಲಲ್ಲ,
ಇವಳಿಗೆ ಗಾಡಿ
ಎಂತ ಆತಿಲ್ಲ, ನಾರ್ಮಲ್ ನಾರ್ಮಲ್, ಎಂತ ಆತಿಲ್ಲ.
ಸಮು you know
ಅವಳಿಗಿಂತ ಸಣ್ಣ ಮರತಿ ಅವಳು ಫಸ್ಟ್ ಚುಚ್ಕೊಂತಾಳ ಕಾಣ್.
ಎಷ್ಟನೇ ಕ್ಲಾಸ್ ಅವಳು? ಎಷ್ಟನೇ ಕ್ಲಾಸ್?
ಅವಳ ಕಣ್ಣಲ್ಲಿಗೆಲ್ಲ
ಎಷ್ಟನೇ ಕ್ಲಾಸ್?
ಇವಳ
ninth
ನೀರಿತ್ತಾ?
ಈಗ ನೈನ್ತ್ ಅಲ್ಲ,
ಅಲ್ಲ,
ninth pass 10th
10th ಈಗ, 10th, ninth pass 10th.
ಈಗ ಅವಳ
ಅವಳು 8 ಪಾಸ್ 9th.
ಏಯ್ತಾ? Ninth pass ninth ಹೌದು.
ಹೌದಲ್ಲ ಬಂಬಿ?
ಹ್ಞೂ. ಅಯ್ಯೋ ದೇವ್ರೇ.
ಎಂತ ಆತಿಲ್ಲ,
ಕೈಯೆಲ್ಲ ಮುಷ್ಟಿ ಹಿಡಿಬೇಡ, ಫ್ರೀ ಇರು,
ಮೇಲ್ ಕಾಣಷ್ಟೇ, ಎಂತ ಆತಿಲ್ಲ.
ಮಗ ಈಚೆ ಬಾ, ಈಚೆ ಬಾ.
ಫ್ರೀ ಆಗಿರು,
ಫ್ರೀ ಇರಷ್ಟೇ, ಎಂತ ಆತಿಲ್ಲ.
ಬಾಡಿ ಫ್ರೀ ಇಟ್ಕೋ.
ಇನ್ನೊಂದು ಈಚೆ ಬಾ.
ಅಷ್ಟೇ, ಆಯ್ತು ಆಯ್ತು
ಹಾಗೆ ಹೋಯ್ತು ಕಂಡ್ಯಾ?
ಆಯ್ತು
ಆಯ್ತು.
ಆಯ್ತಲ್ಲ?
ಆಯ್ತಲ್ಲ.
ಅಯ್ಯೋ,
ವಾ, ಚಂದ ಇತ್ತು ಕಾಣ. ಬೇರೆ ಕಣೆ.
ಅದೇ ಒಂದ್ಸಲ ಉರ್ಸ್ಕೊ ವಾಸ್ಕೆ ವಾಸ್ಕೆ ವಾಸ್ಕೆ
ಚಂದ
ಚೂರು ನೋವು ಆಗ್ತದೆ.
ಚೂರು ನೋವತ್ತ. ನೀವು ಹೋದ ಕೂಡಲೇ ಒಂಚೂರು
ಕಡೆ ಸಮ.
ಚೂರು
ಐಸ್ ತಾಕ್ಸಿ. ಹಾ, ಸರಿ, ಐಸ್ ತಾಕ್ಸಿ.
ಹಾ ಹಾ, ಐಸ್ ತಗ್ಸಕ. ಹಾ
ಮತ್ತೇನಾರು ಅಗತ್ಯ ಇದ್ರೆ, ನೋವು ಇದ್ರೆ ಕಾಳು ಮೆಣಸು ಮತ್ತೆ ಅರಿಶಿನ ಹುಡಿ, ಅರಿಶಿನ ಹುಡಿ, ಕಾಳು ಮೆಣಸು ಗುದ್ದಿ ಕೊಬ್ಬರಿ ಎಣ್ಣೆಯಲ್ಲಿ ಬೇಯಿಸಿ ಅರಿಶಿನ ಹುಡಿ ಹಾಕಿ ಅದು ಸ್ವಲ್ಪ ಬಿಸಿ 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 ತಾಕ್ಸಿ.
ಹಾ ಹಾ, ಅದು ನಿಂಗೆ ಹೇಗೆ ಹಚ್ಚುದಲ್ಲ? ಹಾ, ಅಡ್ಡಿಲ್ಲ.
ನೋವು ಇವು ಎಂತ ಇದ್ರೆ
ಸಮಯ್ತಾ ಸಮು?
ಚಂದ ಐತಲ್ ಕಾಣ.
ಚೂರುದಿಲ್ಲ, ಸಣ್ಣ ಬೊಟ್ಟು ಮಾಡ್ತದೆ.
ಅದು ಅಷ್ಟೇ ಸಣ್ಣ ಬೇಕಂತೆ ನಾವೆಲ್ಲ.
ಚಂದ ಸಮು.
ಮೂಗು ದೊಡ್ಡದಲ್ಲ, ದೊಡ್ಡ ಬೊಟ್ಟು ಹಾಕಿತ್ತವಳಿಗೆ. ಮೂಗು ದೊಡ್ಡ ಮೂಗು ಅವಳದು.
ಚಂದ ಗೊಂಬೆ ಫ್ರೀ ಇದೆ ಅಂತ ಹತ್ತಿಲ್ಲ. ಒಳ್ಳೆ ಒಳ್ಳೆ ಹೋಗ್ಲಾ.
ಅದು ಮುಟ್ಕೊಳ್ಬೇಡ. ಹಾ, ಜೊತೆಗೆ.
ಚಂದ ಐತಿ.
ಒಂಚೂರು ನೋವತ್ತಷ್ಟೇ.
ನಂಗೆ ಸುಡುದಿಲ್ಲ.
ಡಿಂಪಿ ಸ್ಟ್ರಾಂಗ್ ಇದ್ದ.
ಆಯ್ತು.
ಆಯ್ತು ಡಿಂಪಿ, ನೋವತ್ತಿತ್ತಾ
ನೋಡ್ತಿತ್ತಾ?
ಇಲ್ಲ, ಅದ ಮಾರ್ಕ್ ಚೇಂಜ್ ಮಾಡಿ ಸುರಿದಿದೆ.
ಡಿಂಪಿ?
ಅದು ಪಿಂಪಲ್ ಇತ್ತಲ್ಲ, ಪಿಂಪಲ್ ಮೇಲೆ ಸುರಿದ್ರೆ ಪಾಸ್ ಆಗ್ತಲ್ಲ, ಗಟ್ಟಿ ಅಲ್ಲ, ಹಾರ್ಡ್ ಅಲ್ಲ ಅದು.
ಅಡ್ಡಿಲ್ಲ.
ಡಿಂಪಿ
ಹಾಂ ಹಾಂ ಹಾಂ, ಏನಿಲ್ಲ, ಇವತ್ತು ಒಂದೇ ಈ ಒಂದು ಗಳಿಗೆ ಕಡೆ ಮತ್ತೆ.
ಇವಳಿಗೆ ಎರಡು ಬದಿ.
ಹಾ, ಎರಡಲ್ಲ, ಇಲ್ಲೊಂದ್ ಬೇಕಲ್ಲ.
ಕಣ್ಣು
ಬಟ್ಟೆಯ
ನಂಗೊಂದೇ
ಪಟ್ಟ ಸುರಿತ್ರಿ ಬಾಬು ಕುಚ.
ಇಲ್ಲ, ಆಪರೇಷನ್ ಮಾಡಿ.
ನೋಯ್ತಾ? ಹಾ, ಚೂರ ಖುಷಿ ಆಯ್ತಿತ್ತಾ?
ಅಷ್ಟು ವಯಸ್ಸಲ್ಲಿ
ಮೂವತ್ತಾ?
ನಂಗೆ
ಅಕ್ಕ ನಿನ್ನೊಂದು ಆಸೆ ಇದೆ ತಾಯಿ ಸಾಕು.
ಅವಾಗೆಲ್ಲ ನಾವು ಜಮೀನಿತ್ತ ಗೌರ್ಮೆಂಟ್ ಬೆಳ್ಳೆ.
ನಂಗೆ ಆಸೆ ಐತಿ ಇವರಿಬ್ರಿಗೆ ಮೂಗ್ ಚುಚ್ಚು ಕನ್ಕ. ನಂಗೂ ಚೈತಗು ನವರಾತ್ರಿ ಚುಚ್ಚು ಕನ್ಕಣದ ಇಲ್ಲಿಲ್ಲ. ಮೊನ್ನೆ ಮೊನ್ನೆ ನಮ್ಮನೆ ಪೂಜೆ ದಿವಸ ಚುಚ್ಚು ಕನ್ಕಣದ. ಅವತ್ತು ಇವ್ರದ್ದು ಶಾಪ್ ಕ್ಲೋಸ್ ಇದ್ದಿತ್ತು. ಮತ್ತೆ ಮಧ್ಯಾಹ್ನ ಮೇಲೆ ಚುಚ್ಚಕ್ಕಾಗಂದ. ಅದಕ್ಕೆ ಇವತ್ತು ಕರ್ಕೊಬಂತಂತೂ ಫೈನಲ್ ಆಗಿ ಚುಚ್ಚು ಬಂದದ ಕೆಲಸ ಐತಿ. ಇನ್ನೊಂಚೂರು ಪಟೇಲಕ್ಕೆ ಹಾಪ್ಕಿದ್ದಿದ್ದು, ಪಟೇಲಕ್ಕೆ ಹೋಯ್ತು. ಮತ್ತೊಂದು ವಿಡಿಯೋ ಸಿಗ್ತೆ, ಅಲ್ಲಿ ತನಕ ಬಾಯ್ ಬಾಯ್.